500 ವರ್ಷಗಳ ಕಾಲ ರಾಮನ ಕಾಯುವಿಕೆ ಕೊನೆಗೊಳ್ಳುತ್ತದೆ. 2020 ಆಗಸ್ಟ್ 5ರಂದು ಭಾರತದ ಯಶಸ್ವಿ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರು ಭೂಮಿ ಪೂಜೆಯನ್ನ ಮಾಡುವುದರ ಮೂಲಕವಾಗಿ ರಾಮ ಮಂದಿರಕ್ಕೆ ಚಾಲನೆಯನ್ನ ಕೊಡ್ತಾರೆ. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಏನಂದ್ರೆ, ರಾಮ ಮಂದಿರಕ್ಕೆ ಯಾವುದೇ ಸರ್ಕಾರದ ಅನುದಾನವೂ ಕೂಡ ಇಲ್ಲ. ಎಲ್ಲವೂ ಕೂಡ ಭಾರತೀಯರಿಂದಲೇ ಸಂಗ್ರಹವಾದ ದೇಣಿಗೆಯಿಂದಲೇ ರಾಮ ಮಂದಿರವನ್ನು ಕಟ್ತಾ ಇದ್ದಾರೆ. ರಾಮ ಮಂದಿರದ ಒಂದು ವಿಶೇಷತೆ ಏನಂದ್ರೆ, ಇನ್ನೂ 1000 ವರ್ಷಗಳ ಕಾಲ ಕೂಡ ಯಾವುದೇ ಭೂಕಂಪ, ಸುನಾಮಿ, ಪ್ರಳಯ ಬಂದರೂ ಕೂಡ ರಾಮ ಮಂದಿರ ಅಲುಗಾಡೋದಿಲ್ಲ. ಅದಷ್ಟೇ ಅಲ್ಲದೆ 2000 ಅಡಿ ಆಳದಲ್ಲಿ ಇದು ಹಿಂದೂಗಳಿಗೆ ಸೇರಿದ ಭೂಮಿ ಎನ್ನುವಂತೆ ಸಾಕ್ಷಿ ಸಮೇತವಾಗಿ ನೆಲದ ಆಳದಲ್ಲಿ ಹುಗಿಯಲಾಗಿದೆ. ಇನ್ನು ರಾಮ ಮಂದಿರದ ವಿಶೇಷತೆ ಬಗ್ಗೆ ನೋಡೋದಾದ್ರೆ, ರಾಮ ಮಂದಿರವು 8 ಎಕರೆಯಲ್ಲಿ ನಿರ್ಮಾಣಗೊಳ್ತಿದೆ. 3 ಅಂತಸ್ತುಗಳ ರಾಮ ಮಂದಿರದಲ್ಲಿ 394 ಸ್ತಂಭಗಳಿವೆ, 44 ಬಾಗಿಲುಗಳು ಅದರಲ್ಲಿವೆ. ರಾಮ ಮಂದಿರದ ನೆಲಮಹಡಿಯಲ್ಲಿ ಬಾಲರಾಮನ ವಿಗ್ರಹ ಇದ್ದರೆ, ರಾಮ ಮಂದಿರದ ಮೊದಲನೇ ಮಹಡಿಯಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಹನುಮಂತನ ದರ್ಬಾರನ್ನು ನಾವು ಕಾಣಬಹುದು. ರಾಮ ಮಂದಿರದ ಎರಡನೇ ಮಹಡಿಯಲ್ಲಿ 74 ಕಂಬಗಳಿವೆ. ರಾಮ ಮಂದಿರದ ಇನ್ನೊಂದು ಅದ್ಭುತವಾದ ವಿಚಾರ ಏನಂದ್ರೆ, ರಾಮನವಮಿಯ ದಿನದಂದು ರಾಮನ ವಿಗ್ರಹದ ಮೇಲೆ ಸೂರ್ಯನ ಕಿರಣಗಳು ಬೀಳುವಂತೆ ಕಟ್ಟಲಾಗಿದೆ. ಇನ್ನೊಂದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರವೇನೆಂದ್ರೆ, ಈ ಒಂದು ರಾಮ ಮಂದಿರವನ್ನ ಭಾರತೀಯ ತಂತ್ರಜ್ಞಾನವನ್ನು ಬಳಸಿಕೊಂಡು ಭಾರತೀಯರಿಂದಲೇ ನಿರ್ಮಾಣವನ್ನು ಮಾಡ್ತಿದ್ದಾರೆ. ರಾಮ ಮಂದಿರದ ಆವರಣದಲ್ಲಿ ವಾಲ್ಮೀಕಿ, ವಿಶ್ವಾಮಿತ್ರ, ಶಬರಿ, ಅಹಲ್ಯ, ಅಗಸ್ತ್ಯ, ರಾಮಾಯಣದ ಮಹಾನುಭಾವರ ದೇವಸ್ಥಾನವನ್ನ ಆ ಒಂದು ಮೈದಾನದಲ್ಲಿ ನಿರ್ಮಾಣ ಮಾಡಲಾಗಿದೆ.